ರಾಜ್ಯ ರಾಜಕಾರಣದಲ್ಲಿ ಕುಟುಂಬಗಳು ಕೂಡ ರಾಜಕೀಯವಾಗಿ ವೈರುಧ್ಯವನ್ನು ಹೊಂದಿರ್ತವೆ. ಅದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಡಿ ಕೆ ಬ್ರದರ್ಸ್ ಹಾಗೂ ಜಾರಕಿಹೊಳಿ ಬ್ರದರ್ಸ್. ಜಾರಕಿಹೊಳಿ ಬ್ರದರ್ಸ್ ಹಾಗೂ ಡಿ ಕೆ ಬ್ರದರ್ಸ್ ಮೊದಲಿನಿಂದಲೂ ಕೂಡ ರಾಜಕೀಯವಾಗಿ ಅನೇಕ ಚಟಾಪಟಿಯನ್ನ, ಜಿದ್ದಾಜಿದ್ದಿಯನ್ನು ಹೊಂದಿರುವಂಥ ಎರಡು ಕುಟುಂಬಗಳು. ಇದೀಗ ಮುಖಾಮುಖಿಯಾಗುವಂಥ ಮತ್ತೊಂದು ಅವಕಾಶ. ಗದ್ದುಗೆಗಾಗಿ Jarkiholi brothers, D K brothers fight. K M F ಅಧ್ಯಕ್ಷ ಸ್ಥಾನದ ಮೇಲೆ ಜಾರಕಿಹೊಳಿ ಹಾಗೂ ಡಿಕೆ ಸುರೇಶ್ ಕಣ್ಣಿಟ್ಟಿದ್ದಾರೆ. ಜಿದ್ದಾಜಿದ್ದಿನ ಫೈಟ್ಗೆ kmf ಅಧ್ಯಕ್ಷರ ಚುನಾವಣೆ ಸಾಕ್ಷಿಯಾಗುತ್ತಾ? ಅಧ್ಯಕ್ಷ ಸ್ಥಾನದ ಮೇಲೆ ಬಾಲಚಂದ್ರ ಜಾರಕಿಹೊಳಿ, ಡಿಕೆ ಸುರೇಶ್ ಇಬ್ಬರು ಕೂಡ ಪೈಪೋಟಿಯಲ್ಲಿದ್ದಾರೆ. ಈ ಹಿಂದೆ ಅವಧಿಗೂ ಮುನ್ನವೇ ಅಧ್ಯಕ್ಷ ಸ್ಥಾನವನ್ನು ಬಿಟ್ಟುಕೊಟ್ಟಿದ್ರು ಬಾಲಚಂದ್ರ ಜಾರಕಿಹೊಳಿ. ಬಾಲಚಂದ್ರ ಜಾರಕಿಹೊಳಿ ತೆರವಾದ ನಂತರದಲ್ಲಿ ಭೀಮಾ ನಾಯಕ್ ಅವರನ್ನ ನೇಮಕಗೊಳಿಸಲಾಗಿತ್ತು. ಇದೀಗ ಮತ್ತೊಮ್ಮೆ kmf ಅಧ್ಯಕ್ಷರ ಚುನಾವಣೆ ಬರ್ತಾ ಇದೆ. ಈ ಚುನಾವಣೆಯಲ್ಲಿ ಬಾಲಚಂದ್ರ ಜಾರಕಿಹೊಳಿ ಮತ್ತೊಮ್ಮೆ kmf ಚುನಾವಣೆಗೆ ಸ್ಪರ್ಧಿಸುವ ಎಲ್ಲ ಇಂಗಿತವನ್ನು ಹೊಂದಿದ್ದಾರೆ. ಮತ್ತೊಂದು ಕಡೆ ಲೋಕಸಭೆ ಚುನಾವಣೆಯಲ್ಲಿ ಸೋತ ಬಳಿಕ ಹೇಗಾದರೂ ಅಧಿಕಾರದಲ್ಲಿ ಕೂರಿಸಬೇಕು ಎನ್ನುವ ಕಾರಣಕ್ಕಾಗಿ ಡಿಕೆ ಸುರೇಶ್ ಅವರನ್ನ ಇತ್ತೀಚೆಗಷ್ಟೇ ಬೊಮ್ಮುಲ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಈಗ kmf ಅಧ್ಯಕ್ಷ ಸ್ಥಾನದ ಚುನಾವಣೆ ಹತ್ತಿರವಾಗಿದೆ. ಆ ಚುನಾವಣೆಗೆ ಇದೇ ಡಿಕೆ ಸುರೇಶ್ ಸ್ಪರ್ಧೆ ಮಾಡ್ತಾರೆ. ಸೊ ಇದೊಂದು ಜಿದ್ದಾಜಿದ್ದಿನ ಕಣ. ಈ ವಿಚಾರದಲ್ಲಿ ಮತ್ತೊಮ್ಮೆ D K brothers, Jarkiholi brothers ಅವರವರ ಶಕ್ತಿ ಪ್ರದರ್ಶನ, ಪ್ರತಿಷ್ಠೆಯ ಫೈಟ್ ಇಲ್ಲಿ ನಡೆಯುತ್ತಾ? ಮತ್ತಷ್ಟು ಮಾಹಿತಿ ಶ್ರೀಧರ್ ನೋಡಿ ನೀಡ್ತಾ ಹೋಗ್ತಾರೆ. ಶ್ರೀಧರ್, ಇಬ್ಬರ ನಡುವಿನ ಜಂಗಿ ಕುಸ್ತಿ, ಯಾಕಂತ ಹೇಳಿದ್ರೆ ಹಿಂದೆ ಒಂದು ಸಣ್ಣ ಪತ್ತಿನ ಸಹಕಾರ ಸಂಘದ ಚುನಾವಣೆ ಮೈತ್ರಿ ಸರ್ಕಾರವನ್ನ ಆಹುತಿ ತೆಗೆದುಕೊಂಡಿದ್ದನ್ನ ನಾವ್ಯಾವತ್ತೂ ಮರೀಲಿಕ್ಕೆ ಸಾಧ್ಯವಿಲ್ಲ ಅಂತ ಅನ್ಸುತ್ತೆ. ಸೊ ಇದೀಗ ಈ ಚುನಾವಣೆ ಇದೆಯಲ್ಲ, ಇದು ಪಕ್ಷಾತೀತವಾಗಿ ಅಥವಾ ಪಕ್ಷನ ಹೊರತುಪಡಿಸಿದ್ರು ಕೂಡ ಜಾರಕಿಹೊಳಿ ಬ್ರದರ್ಸ್ ಹಾಗೂ ಡಿ ಕೆ ಬ್ರದರ್ಸ್ಗಳ ಮಧ್ಯೆ ನೇರ ನೇರ ಫೈಟ್ ಅಂತ ಕಾಣಿಸುತ್ತೆ ಪಕ್ಷಗಳ ಹೊರತಾಗಿ ಅಂತ.
ಖಂಡಿತವಾಗಿಯೂ ದಶರಥ್, ಬೆಳ ಏನು ಈಗ ರಾಜ್ಯ ರಾಜಕಾರಣದಲ್ಲಿ ಕೆ ಎಮ್ ಎಫ್ ಅಧ್ಯಕ್ಷರು ಯಾರಾಗ್ತಾರೆ ಅನ್ನುವಂಥ ಚರ್ಚೆ ಈಗ ಆರಂಭ ಆಗಿದೆ ಅಂತ ಹೇಳ್ಬೋದು. ಇದಕ್ಕೆ ಈ ಒಂದು ಚರ್ಚೆಗೆ ಕಾರಣವಾಗಿರ್ತಕ್ಕಂಥದ್ದು ಏನು ಡಿ ಕೆ ಸುರೇಶ್ ಏನು ಹಾಲು ಒಕ್ಕೂಟದ ಒಂದು ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಬೆಂಗಳೂರು ಗ್ರಾಮಾಂತರ ಮತ್ತು ಏನು ಪ್ರಮುಖ ರಾಮನಗರದ ಜಿಲ್ಲಾ ಹಾಲು ಒಕ್ಕೂಟದ ಸಂಘದ ಅಧ್ಯಕ್ಷರಾಗಿ ಈಗ ಡಿಕೆ ಸುರೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈಗಾಗಲೇ ಏನಂದರೆ kmf ಅಧ್ಯಕ್ಷರಾಗಬೇಕಂದ್ರೆ ಆಯಾ ಜಿಲ್ಲೆಯ ಹಾಲು ಒಕ್ಕೂಟದ ಅಧ್ಯಕ್ಷರು ಯಾರು ಇರ್ತಾರೋ ಅವರೇ ಮಾತ್ರ ಸ್ಪರ್ಧೆ ಮಾಡೋದಕ್ಕೆ ಇಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಈಗ ಒಂದು kmf ನೋಡೋದಾದರೆ ಈ ಹಿಂದೆ ಬಾಲಚಂದ್ರ ಜಾರಕಿಹೊಳಿ kmf ಅಧ್ಯಕ್ಷರಾಗಿದ್ದರು. ಜೊತೆಗೆ ಈಗ ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟದ ಏನು ಅಧ್ಯಕ್ಷರಾಗಿ ಈಗ ಬಾಲಚಂದ್ರ ಜಾರಕಿಹೊಳಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಯಾವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಆಗ ಬಾಲಚಂದ್ರ ಜಾರಕಿಹೊಳಿ ಒಂದು ವರ್ಷದ ಅವಧಿ ಅಧಿಕಾರ ಅವಧಿ ಇದ್ದರೂ ಕೂಡ ತಮ್ಮ ಅಧಿಕಾರ ಅವಧಿಯನ್ನು ಬಿಟ್ಟುಕೊಡ್ತಾರೆ. ಆಗ ಸರ್ಕಾರ ಯಾವುದು ಅಧಿಕ ಆಡಳಿತದಲ್ಲಿರುತ್ತೋ ಆ ಸರ್ಕಾರ ಸೂಚಿಸುವಂಥವರೇ ಒಂದು ಆ ಒಂದು kmf ಅಧ್ಯಕ್ಷರಾಗ್ತಾರೆ. ಹಾಗಾಗಿ ಭೀಮಾ ನಾಯ್ಕ್ ಇಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಈಗ ಏನು ಡಿ ಕೆ ಸುರೇಶ್ ಎಂಟ್ರಿ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮುಂದೆ ನಡೆಯುವಂಥ ಏನು kmf ಅಧ್ಯಕ್ಷ ಸ್ಥಾನಕ್ಕೆ D K brothers versus Jarkiholi brothers ಮಧ್ಯೆ ಒಂದು ರಾಜಕೀಯ ಜಿದ್ದಾಜಿದ್ದಿನ ಒಂದು ಫೈಟ್ಗೆ ಇದು ಕಾರಣವಾಗುತ್ತಾ ಅನ್ನುವಂಥ ಚರ್ಚೆಗಳಿಗೆ ರಾಜ್ಯಾದ್ಯಂತ ಕೇಳಿ ಬರ್ತಾ ಇದೆ. ಆದರೆ ಈ ಒಂದು ಚರ್ಚೆಗೆ ಈಗ ಸದ್ಯಕ್ಕೆ ಒಂದು ತೆರೆ ಎಳೆಯುವಂಥ ಕೆಲಸ ಕೂಡ ಏನು ಶಾಸಕ ಬಾಲಚಂದ್ರ ಜಾರಕಿಹೊಳಿ ಮಾಡಿರ್ತಕ್ಕಂಥದ್ದು. ದಶರಥ ಒಂದು ಮಾಧ್ಯಮ ಪ್ರಕಟಣೆ ಹೊರಡಿಸುವ ಮೂಲಕ ಒಂದು ಏನು ಬಾಲಚಂದ್ರ ಜಾರಕಿಹೊಳಿ ಈ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿದ್ದಾರೆ. ಯಾವುದೇ ಸರ್ಕಾರ ಅಧಿಕಾರದಲ್ಲಿರುತ್ತೋ ಆ ಸರ್ಕಾರದವರೇ ಸೂಚಿಸುವಂತಾರೆ ಒಂದು kmf ಅಧ್ಯಕ್ಷರಾಗ್ತಾರೆ ಅನ್ನುವಂಥ ಮಾತನ್ನು ಹೇಳಿರ್ತಕ್ಕಂಥದ್ದು. ಜೊತೆಗೆ ನಾನು ಯಾವುದೇ ಕಾರಣಕ್ಕೂ ಡಿ ಕೆ ಸುರೇಶ್ನ ಎದುರಾಳಿ ಅಲ್ಲ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಒಂದು ಅಂಶವನ್ನು ಅವರು ಒತ್ತಿ ಹೇಳುವಂಥದ್ದು ಏನಂದರೆ, ಈಗಾಗಲೇ ನಾನು ಬೆಳಗಾವಿ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷನಾಗಿದ್ದೇನೆ, ಜೊತೆಗೆ ಮುಂದಿನ ದಿನಗಳಲ್ಲಿ kmf ನಿರ್ದೇಶಕನಾಗಿ ಆಯ್ಕೆ ಆಗೇ ಆಗ್ತೀನಿ ಅನ್ನುವಂಥ ಮಾತನ್ನು ಹೇಳುವಂಥದ್ದು. ಅದಲ್ಲದೆ ರಾಜ್ಯದಲ್ಲಿ ಮತ್ತೆ ಬಿ ಜೆ ಪಿಯ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಆಗ ಮತ್ತೆ ನಾನು kmf ಅಧ್ಯಕ್ಷ ಆಗೇ ಆಗ್ತೀನಿ ಅನ್ನುವಂಥ ಇಂಗಿತವನ್ನು ಕೂಡ ಇಲ್ಲಿ ಬಾಲಚಂದ್ರ ಜಾರಕಿಹೊಳಿ ವ್ಯಕ್ತಪಡಿಸುವಂಥದ್ದು. ಸದ್ಯಕ್ಕೆ ಈಗ ಏನೇ ಇದ್ರೂ Belagavi D C C bank ಚುನಾವಣೆ ಅಂತ ಮಾತ್ರ ನನ್ನ ಚಿತ್ತ ಇದೆ ಹೊರತಾಗಿ ಯಾವುದೇ ಕಾರಣಕ್ಕೂ kmf ಅಧ್ಯಕ್ಷ ಸ್ಥಾನದ ಮೇಲೆ ನಾನು ಕಣ್ಣಿಟ್ಟಿಲ್ಲ ಮತ್ತು ಅಲ್ಲಿ ಯಾರೇ ಅಧ್ಯಕ್ಷರಾದರೂ ಕೂಡ ಅದ್ರ ಬಗ್ಗೆ ನಾನು ಯಾವುದೇ ರೀತಿಯ ಯೋಚನೆ ಮಾಡ್ತಾ ಇಲ್ಲ ಅನ್ನೋಂಥ ಮಾತನ್ನು ಕೂಡ ಇಲ್ಲಿ ಏನು ಬಾಲಚಂದ್ರ ಜಾರಕಿಹೊಳಿ ಒಂದು ಪತ್ರಿಕಾ ಪ್ರಕಟಣೆ ನೀಡುವ ಮೂಲಕ ಒಂದು ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು ಮಾಡ್ತಿರ್ತಕ್ಕಂಥದ್ದು. ಒಂದು ಅಂಶ ಇಲ್ಲಿ ನಾವು ನೋಡಬೇಕು ದಶರಥ್, ಅದು kmf ಆಗಿರ್ಬೋದು ಅಥವಾ ಏನು ರಾಜ್ಯದಲ್ಲಿ ಬರ್ತಕ್ಕಂಥ ಸರ್ಕಾರಿ ಸ್ವಾಮ್ಯದಲ್ಲಿರ್ತಕ್ಕಂಥ ಯಾವುದೇ ಒಂದು ಸಂಸ್ಥೆಗಳಾದರೂ ಆ ಸಂಸ್ಥೆಗಳ ಅಧ್ಯಕ್ಷರಾಗುವಂಥ ಏನು ಯಾರಿರ್ತಾರೆ ಅದೆಲ್ಲ ಸರ್ಕಾರದಲ್ಲಿ ಇದ್ದಂಥವ್ರೆ ಆಗ್ತಾರೆ. ಅದು kmf ಆಗಿರ್ಬೋದು ಅಥವಾ ಏನು ಅಪೆಕ್ಸ್ ಬ್ಯಾಂಕ್ ಆಗಿರ್ಬೋದು, ಇವೆಲ್ಲ ಒಂದು ಫೆಡರೇಷನ್ಗಳಿಗೆ ಆಯ್ಕೆ ಆಗಬೇಕಂದ್ರೆ ಸರ್ಕಾರ ಯಾರಿಗೆ ಸೂಚಿಸ್ತಾರೆ, ಇಲ್ಲಿ ಸಿ ಎಂ ಅವರ ತೀರ್ಮಾನ ಭಾಳ ಅಂತಿಮವಾಗಿರುತ್ತೆ. ಹಾಗಾಗಿ ಈ ಒಂದು ಸಹಕಾರ ಸಂಘದಲ್ಲಿ ಎಲ್ಲ ಪಕ್ಷದವರು ಅಲ್ಲಿ ನಿರ್ದೇಶಕರ ಆಯ್ಕೆಯಾಗಿ ಬಂದಿರ್ತಾರೆ. ಯಾವ ಸರ್ಕಾರ ಅಧಿಕಾರದಲ್ಲಿರುತ್ತೋ ಆ ಸರ್ಕಾರದ ಒಂದು ಏನು ಪ್ರತಿನಿಧಿಸುವಂಥ ವ್ಯಕ್ತಿಯ ಒಂದು ಹುದ್ದೆ ಮೇಲೆ ತಂದು ಕುಣಿಸಲಾಗುತ್ತೆ. ಆ ನಿಟ್ಟಿನಲ್ಲಿ ಈಗ ರಾಜ್ಯದಲ್ಲಿ ಸದ್ಯದ ರಾಜಕೀಯ ಪರಿಸ್ಥಿತಿ ಪ್ರಕಾರ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹಾಗಾಗಿ ಈಗ dk shivakumar ತಮ್ಮ ಸೋದರದಂಥ ಡಿಕೆ ಸುರೇಶ್ ಅವರಿಗೆ ಏನು kmf ಅಧ್ಯಕ್ಷ ಸ್ಥಾನ ಮೇಲೆ ಕೂರಿಸೋದಕ್ಕೆ ಎಲ್ಲ ರೀತಿಯ ಕಸರತ್ತು ನಡೆಸ್ತಾ ಇದ್ದಾರೆ. ಅದರ ಭಾಗವಾಗಿಯೇ ಈಗ ಅವರನ್ನು ಈಗ ಈ ಒಂದು ಏನು ಹಾಲು ಒಕ್ಕೂಟದ ರಾಜಕೀಯ ಆರಣಕ್ಕೆ ಒಂದು ಎಂಟ್ರಿ ಕೊಡಿಸಿರ್ತಕ್ಕಂಥದ್ದು.
Okay,
ಒಂದು ವೇಳೆ ಮುಂದಿನ ದಿನಗಳಲ್ಲಿ ದಶರಥ್ ಏನಾದರೂ ರಾಜಕೀಯ ಮೇಲಾಟಗಳಾದರೆ, ರಾಜಕೀಯ ಧ್ರುವೀಕರಣಗಳಾದರೆ ಆಗ ಮಾತ್ರ ಈ ಒಂದು ಏನು ಈ ಒಂದು ರಾಜಕೀಯ ಲೆಕ್ಕಾಚಾರ ಲೆಕ್ಕಾಚಾರ ಕೂಡ ಬದಲಾಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಮುಂದಿನ ದಿನಗಳಿಗೆ kmf ಅಧ್ಯಕ್ಷ ಸ್ಥಾನ ಚುನಾವಣೆ ಯಾವಾಗ ನಡೀತು ಆ ಸಂದರ್ಭದಲ್ಲಿ ಇರ್ತಕ್ಕಂಥ ರಾಜಕೀಯ ಸನ್ನಿವೇಶ ಏನೈತೆ ಆ ಸನ್ನಿವೇಶ kmf ಅಧ್ಯಕ್ಷರು ಯಾರು ಆಗ್ತಾರೆ ಅನ್ನುವಂಥದ್ದು ಕೂಡ ಅಲ್ಲಿ ತೀರ್ಮಾನ ಮಾಡುತ್ತೆ ಅಂತ ಹೇಳ್ಬೋದು ದಶರಥ್.
yes, thank.